ಶ್ರೀ ಗುರು ಬಸವಲಿಂಗಾಯ ನಮಃ. ಮಾಡಿದೆನೆಂಬುದು ಮನದಲ್ಲಿ ಹೊಳೆದರೆ ಏಡಿಸಿ ಕಾಡಿತು ಶಿವನ ಡಂಗುರ. ಮಾಡಿದೆನೆನ್ನದಿರ ಲಿಂಗಕ್ಕೆ, ಮಾಡಿದೆನೆನ್ನದಿರ ಜಂಗಮಕ್ಕೆ, ಮಾಡಿದೆನೆಂಬುದು ಮನದಲ್ಲಿ ಇಲ್ಲದಿದ್ದರೆ ಬೇಡಿದ್ದ ನೇಮ ಕೂಡಲ ಸಂಗಮ ದೇವ. ವಿಶ್ವಗುರು ಬಸವ ತಂದೆಯನ್ನ ಏಳ್ನೂರ ಎಪ್ಪತ್ತು ಅಮರಗಣಗಳನ್ನು ನೆನೆಯುತ್ತಾ ಇಂದಿನ ಈ ಒಂದು ಕಾರ್ಯಕ್ರಮದಲ್ಲಿ ಸಾನ್ನಿಧ್ಯಗೊಂಡಿರುವಂಥ ಪರಮ ಪೂಜ್ಯರಿಗೆ, ಅತಿಥಿ ಗಣ್ಯರಿಗೆ, ವೇದಿಕೆ ಮೇಲೆ ಉಪಸ್ಥಿತರಿರುವಂಥ ಎಲ್ಲ ಅನುಭಾವಿಗಳಿಗೆ, ಕರ್ನಾಟಕದ ಎಲ್ಲ ಭಾಗಗಳಿಂದ ಹಾಗೂ ಗೋವಾದ ಆಗಮಿಸಿರುವಂಥ ಎಲ್ಲ ಶರಣ ತಂದೆ ತಾಯಂದಿರಿಗೆ ಅನಂತ ಶರಣ ಶರಣಾರ್ಥಿಗಳು. ಲಿಂಗಾಯತ ಸ್ವತಂತ್ರ ಧರ್ಮ ವಿಚಾರ ಸಂಕಿರಣ ಇಂದು ಇಲ್ಲಿ ಗೋವಾದಲ್ಲಿ ಜರುಗ್ತಾ ಇದೆ. ಇದು ಸುಮಾರು ವರ್ಷಗಳಿಂದ ಈ ಒಂದು ಕಾರ್ಯ ನಡೀತಾನೇ ಇದೆ. ಈಗಾಗಲೇ ಲಿಂಗಾಯತ ಸ್ವತಂತ್ರ ಧರ್ಮ ಇದೆ, ಅದಕ್ಕೆ ಮಾನ್ಯತೆ ಸಿಗುವಂತಹ ಒಂದು ಕಾರ್ಯ ಆಗಬೇಕಾಗಿದೆ. ಆ ನಿಟ್ಟಿನಲ್ಲಿ ಇಲ್ಲಿವರೆಗೆ ಇಬ್ಬರು ಅಕ್ಕಂದಿರು ಭಾಳ ಚೆನ್ನಾಗಿ ತಮ್ಮ ವಿಚಾರವನ್ನು ವ್ಯಕ್ತಪಡಿಸಿದ್ದಾರೆ. ನನಗೆ ಕೊಟ್ಟಿರ್ತಕ್ಕಂಥ ಇಂದಿನ ಒಂದು ವಿಷಯ ಲಿಂಗಾಯತರು ಉದ್ಯಮಶೀಲತೆ ಅನ್ನುವಂಥ ವಿಷಯ. ಶರಣರ ಒಂದು ವಚನ ಸಾಹಿತ್ಯವನ್ನು ನಾವು ತೆಗೆದುಕೊಂಡ್ರೆ ಅದರಲ್ಲಿ ಪ್ರತಿಯೊಂದು ವಿಷಯಕ್ಕೂ ಕೂಡ ಬಹಳ ಗಮನ ಹರಿಸಿ ಹೇಳಲಾಗಿದೆ. ಸ್ತ್ರೀ ಸ್ವಾತಂತ್ರ್ಯದ ಬಗ್ಗೆ ಆಗಿರ್ಬೋದು, ಕೆಳವರ್ಗದವರನ್ನು ಮೇಲೆ ಎತ್ತುವಂಥ ಕಾರ್ಯ ಆಗಿರ್ಬೋದು. ಸ್ವತಃ ಬಸವಣ್ಣನವರೇ ಅರ್ಥಮಂತ್ರಿಯಾಗಿದ್ದು ಕಾಯಕಕ್ಕೆ ಅವರು ಬಹಳಷ್ಟು ಮಹತ್ವ ಕೊಟ್ಟು ಇಡೀ ಎಲ್ಲ ಕಾಯಕದ ವರ್ಗದವರನ್ನು ಒಂದು ಕಡೆ ಸೇರಿಸಿ ಕಲ್ಯಾಣ ನಾಡಿನಲ್ಲಿ ಅದ್ಭುತವಾಗಿರ್ತಕ್ಕಂಥ ಕ್ರಾಂತಿಯನ್ನು ಮಾಡಿದ್ರು. ಇಡೀ ವಿಶ್ವಕ್ಕೆ ಮೊಟ್ಟ ಮೊದಲ ಪ್ರಜಾಪ್ರಭುತ್ವವನ್ನು ಕೊಟ್ಟರು. ಅದನ್ನು ಅನುಭವ ಮಂಟಪದ ಮೂಲಕ ಜಗತ್ತಿಗೆ ಪರಿಚಯಿಸಿ ಅಲ್ಲಿ ಒಂದು ಅನುಭವ ಸಾಹಿತ್ಯವನ್ನು, ವಚನ ಸಾಹಿತ್ಯವನ್ನು ನಮಗೆ ಕೊಟ್ಟರು. ಅದರಿಂದ ಇಂದು ನಮ್ಮ ಬದುಕನ್ನು ಬಹಳ ಚೆನ್ನಾಗಿ ಕಟ್ಕೋಬೋದು ಅನ್ನುವಂಥ ವಿಚಾರ. ವಚನ ಸಾಹಿತ್ಯ ಯಾವತ್ತಿಗೂ ಹಿಂದೆಯೂ ಇಂದು ಮುಂದೆಯೂ ಕೂಡ ಬಹಳ ಪ್ರಸ್ತುತವಾಗಿರ್ತಕ್ಕಂಥ ಒಂದು ಸಾಹಿತ್ಯ. ಅಂಥ ಸಾಹಿತ್ಯದ ನೆಲೆಯ ಮೇಲೆ ಲಿಂಗಾಯತ ಧರ್ಮವನ್ನು ಸ್ಥಾಪಿಸಿರೋದು ನಮ್ಮೆಲ್ರಿಗೂ ಹೆಮ್ಮೆ. ನನಗೆ ಇನ್ನೊಂದು ಹೆಮ್ಮೆ ಏನಂತಂದರೆ, ಅಂಥ ಒಂದು ಕಲ್ಯಾಣ ನಾಡಿನಲ್ಲಿ ನಾನು ಬಂದಿದ್ದೇನೆ. ಅಲ್ಲಿ ಕಲ್ಯಾಣ ನಾಡಿನಲ್ಲಿ ಒಂದಿಷ್ಟು ನನ್ನಿಂದ ಕೈಲಾದಷ್ಟು ಸೇವೆಯನ್ನು ಮಾಡುವಂಥ ಒಂದು ಅವಕಾಶ ನನಗೆ ಸಿಕ್ಕಿದೆ ಅಂತ ಹೇಳೋದಕ್ಕೆ ಬಹಳ ಹೆಮ್ಮೆ ಅನ್ನಿಸ್ತದೆ. ಅದಕ್ಕೆ ಒಂದು ವಿಷಯದಲ್ಲಿ ಲಿಂಗಾಯತರಲ್ಲಿ ಉದ್ಯಮಶೀಲತೆ ಅನ್ನುವ ವಿಷಯವನ್ನು ನಾವು ತೆಗೆದುಕೊಂಡಾಗ ಏಳ್ನೂರ ಎಪ್ಪತ್ತು ಜನ ಅಮರಗಣಗಳು, ಅವರೆಲ್ಲರೂ ವಿಶೇಷವಾಗಿ ಎಲ್ಲರೂ ಕಾಯಕ ಜೀವಿಗಳು. ಶರಣರು ಕಾಯಕಕ್ಕೆ ಬಹಳಷ್ಟು ಮಹತ್ವ ಕೊಟ್ಟಿದ್ದರು. ಆ ಇಡೀ ನಮ್ಮ ಶರಣ ಸಂಸ್ಕೃತಿಯ ಒಂದು ಕ್ರಾಂತಿಯಲ್ಲಿ ನಾವು ನೋಡಬೇಕಾದ್ರೆ ಸತ್ಯಶುದ್ಧ ಕಾಯಕ, ನಿತ್ಯ ಲಿಂಗಾರ್ಚನೆ, ಭಕ್ತಿ ದಾಸೋಹ ಅಂತಕ್ಕಂಥ ವಿಷಯಗಳು ಭಾಳಷ್ಟು ಮಹತ್ವ ಪಡೆದುಕೊಂಡಿವೆ. ಇಂದಿನ ನಮ್ಮ ಜೀವನ ನೆಮ್ಮದಿಯ ಜೀವನವನ್ನು ನಡೆಸ್ ನಡೆಸಬೇಕಾದ್ರೆ ನಮಗೆ ಕಾಯಕ ಬಹಳ ಪ್ರಸ್ತುತವಾಗಿದೆ, ಬಹಳಷ್ಟು ಅವಶ್ಯಕವಾಗಿದೆ. ಕಾಯಕ ಇಲ್ಲ ಅಂತಂದರೆ ನಾವೇನೂ ಮಾಡೋಕ್ಕೆ ಸಾಧ್ಯ ಆಗಲ್ಲ ಅನ್ನುವಂಥ ದೃಷ್ಟಿಕೋನದಲ್ಲಿ ಶರಣರು ಕಾಯಕಕ್ಕೆ ಬಹಳಷ್ಟು ಒತ್ತನ್ನು ಕೊಟ್ಟಿದ್ರು. ಆಮೇಲೆ ಆ ಕಾಯಕ ಹೆಂಗಿರಬೇಕು ಅಂದರೆ ಸತ್ಯಶುದ್ಧವಾಗಿರ್ತಕ್ಕಂಥ ಕಾಯಕ ಇರಬೇಕು, ನಿಷ್ಠೆಯಿಂದ ನಾವು ಆ ಕಾಯಕದಲ್ಲಿ ತೊಡಗೊಳ್ಬೇಕು, ಆ ಕಾಯಕದಲ್ಲಿ ಒಂದು ಪಾರದರ್ಶಕತೆ ಇರಬೇಕು ಮತ್ತು ಒಂದು ಪರಿಶುದ್ಧತೆ ಇರಬೇಕು ಅನ್ನುವಂಥ ಒಂದು ವಿಚಾರವನ್ನು ಶರಣರು ಪ್ರಸ್ತಾಪಿಸಿದ್ದಾರೆ. ಇಂದಿನ ದಿನಮಾನಗಳಲ್ಲಿ ನಾವು ನೋಡ್ತಾ ಹೋದರೆ ನಮ್ಮ ಯುವ ಜನಾಂಗ ಕಾಯಕಕ್ಕೆ ಅಥವಾ ಉದ್ಯಮಶೀಲತೆಗೆ ಹೆಚ್ಚು ಗಮನ ಕೊಡದೆ ಬರೀ ನೌಕರಿಗಾಗಿ ಇನ್ನೊಬ್ಬರ ಅಡಿಯಾಳಾಗಿ ನಾನು ದುಡಿಬೇಕು ಅನ್ನುವಂಥ ಮನಸ್ಥಿತಿಯನ್ನೇ ನಾವೆಲ್ಲ ಕಡೆ ಹೆಚ್ಚಾಗಿ ನಾವು ನೋಡ್ತಾ ಇದ್ದೀವಿ. ಉದಾಹರಣೆಗಾಗಿ ನಾವು ತಗೊಂಡೇವು ಅಂತಂದರೆ ಬಹಳಷ್ಟು ಯುವಕರು ಸರ್ಕಾರಿ ನೌಕರಿ ಸಿಗಬೇಕು ಅನ್ನುವಂಥ ಒತ್ತಡದಲ್ಲಿ ಇದ್ದಾರೆ, ಅದರ ಪ್ರಯತ್ನದಲ್ಲಿಯೇ ಇದ್ದಾರೆ. I A S ಪರೀಕ್ಷೆ ಬರೆಯೋರು ಇಪ್ಪತ್ತು ಲಕ್ಷ ಜನ ಇದ್ದರೂ ಕೂಡ ಅದರಲ್ಲಿ ಅವರಿಗೆ ಸಿಗ್ತಕ್ಕಂಥ ನೌಕರಿಗಳು ಎಷ್ಟಂದರೆ ಸುಮಾರು ಒಂಬೈನೂರರಿಂದ ಒಂದು ಸಾವಿರ. ಆ ಉಳಿದ ಹತ್ತೊಂಬತ್ತು ಲಕ್ಷ ತೊಂಬತ್ತೊಂಬತ್ತು ಸಾವಿರ ಜನರ ಕತೆ ಏನು ಅಂಥೇಳಿ ನಾವು ಯಾವತ್ತೂ ಚಿಂತನೆ ಮಾಡಿಲ್ಲ, ಚರ್ಚಿಸಿಲ್ಲ. ನಾವೆಲ್ಲರೂ ಬರೀ ನೌಕರಿ ಹುಡುಕಿ ನಮ್ಮ ಜೀವನ ಕಟ್ಕೊಳ್ಳುವ ಬದಲಿಗೆ ಸುಮಾರು ಕಾಯಕಗಳಿವೆ, ಸುಮಾರು ಉದ್ಯಮಗಳಿವೆ. ಅಂಥ ಉದ್ಯಮಗಳಲ್ಲಿ ನಾವು ನಮ್ಮನ್ನು ನಾವು ತೊಡಗಿಸ್ಕೊಂಡ್ರೆ ಎಷ್ಟೆಲ್ಲ ಸಾಧನೆಯನ್ನು ಮಾಡ್ಬೋದು, ನಮ್ಮ ನೆಮ್ ಬದುಕನ್ನು ಭಾಳ ನೆಮ್ಮದಿಯನ್ನಾಗಿ ಮಾಡ್ಕೊಳ್ಬೋದು, ಅಥವಾ ನಮ್ಮ ದೇಶವನ್ನು ಭಾಳ ಚೆನ್ನಾಗಿ ಮುಂದೆ ತೆಗೆದುಕೊಂಡು ಹೋಗ್ಬೋದು. ನಾವು ನೋಡಿದಾಗ ನಮ್ಮ ಇವತ್ತಿನ ಯುವ ಜನಾಂಗ ಎಷ್ಟೆಲ್ಲ ಉದ್ಯಮಗಳಲ್ಲಿ ಬಹಳಷ್ಟು ಅವಕಾಶಗಳಿವೆ. ಫಾರ್ ಎಕ್ಸಾಂಪಲ್ ಹೇಳಬೇಕಂತಂದರೆ ಬ್ಯಾಂಕಿಂಗ್ ಕ್ಷೇತ್ರಗಳಿರ್ಬೋದು, ಟ್ರೇಡಿಂಗ್ ಕ್ಷೇತ್ರ ಇರ್ಬೋದು, ಹೋಟೆಲ್ ಉದ್ಯಮ ಇರ್ಬೋದು, ಪ್ರವಾಸೋದ್ಯಮ ಉದ್ಯಮ ಇರ್ಬೋದು, ಶಿಕ್ಷಣ ಕ್ಷೇತ್ರದಲ್ಲೂ ಕೂಡ ಒಳ್ಳೆಯ ಒಂದು ಸಾಧನೆಯನ್ನು ಮಾಡ್ಬೋದು ನಾವು. ಹಾಸ್ಪಿಟಲ್ ನಿರ್ಮಾಣಗಳಲ್ಲಿ, ಸಾರಿಗೆ ಕ್ಷೇತ್ರಗಳಲ್ಲಿ, ಹೈನುಗಾರಿಕೆಯಲ್ಲಿ, ಕೃಷಿ ಕ್ಷೇತ್ರದಲ್ಲಿ, ಎಲ್ಲವುಗಳಲ್ಲಿ ನಾವು ಉದ್ಯಮವನ್ನು ಹುಡುಕ್ಬೋದು, ಉದ್ಯಮಶೀಲತೆಯನ್ನು ಹುಡುಕ್ಬೋದು. ಅಲ್ಲೆಲ್ಲ ನಾವು ಭಾಳ ಚೆನ್ನಾಗಿ ಉದ್ಯಮವನ್ನು ಸ್ಥಾಪಿಸ್ಬೋದು. ಉದ್ಯಮ ಆರಂಭಿಸ್ಬೇಕಾದ್ರೆ ನಮಗೆ ದುಡ್ಡೇ ಮಹತ್ವ ಅಂತಲ್ಲ.
ದುಡ್ಡು ಇಲ್ಲದೇ ಇದ್ದರೂ ಕೂಡ ನಾವು ಒಂದು ಪ್ರಯತ್ನವನ್ನು ನಿಷ್ಠೆಯಿಂದ ನಾವು ಕಾಯಕ ಮಾಡ್ತಾ ಹೋದರೆ ಎಲ್ಲವುಗಳನ್ನು ಮಾಡೋದಕ್ಕೆ ಸಾಧ್ಯ ಇದೆ ಅನ್ನುವಂಥ ಒಂದು ಮಾಹಿತಿಯನ್ನು ತಿಳಿಸ್ತಾ, ಸುಮ್ಮನೆ ಒಂದು ಉದಾಹರಣೆಗೆ ಹೇಳಬೇಕಾದ್ರೆ, ನಮ್ಮ ಕೈಲಿ ಯಾವುದೂ ಅಸಾಧ್ಯ ಇಲ್ಲ ಅನ್ನುವಂಥ ಮನಸ್ಥಿತಿಯಿಂದ ಸ್ವಲ್ಪ ಹೊರಗಡೆ ಬಂದು ಎಲ್ಲವೂ ಸಾಧ್ಯ ಇದೆ, ಏನು ಬೇಕಾದರೂ ನಾನು ಮಾಡ್ಬೋದು ಅನ್ನುವಂಥ ಮನಸ್ಥಿತಿಯ ಕಡೆಗೆ ಹೋದರೆ ನಾವು ಉದ್ಯಮ ಕ್ಷೇತ್ರದಲ್ಲಿ ಬಹಳ ಒಂದು ಒಳ್ಳೆಯ ಸಾಧನೆಯನ್ನು ನಾವು ಮಾಡ್ಬೋದು. ಮುಸಲ್ಮಾನರು, ಗುಜರಾತಿಗಳು, ರಾಜಸ್ಥಾನಿಗಳನ್ನೆಲ್ಲ ನಾವು ತಗೊಂಡ್ರೆ ಅವರು ಪ್ರತಿಯೊಂದು ದೇಶಗಳಲ್ಲಿ, ಪ್ರತಿಯೊಂದು ರಾಜ್ಯಗಳಲ್ಲಿ, ಪ್ರತಿಯೊಂದು ಹಳ್ಳಿ ಹಳ್ಳಿಗೆ ಹೋಗಿ ತಮ್ಮ ಉದ್ಯಮಶೀಲತೆಯ ಗುಣಗಳನ್ನು ತೊಡಗಿಸ್ಕೊಂಡು ಒಳ್ಳೆಯ ಉದ್ಯಮವನ್ನು ಅವರು ಸ್ಥಾಪಿಸ್ತಾರೆ. ಆದರೆ ನಮ್ಮಲ್ಲಿ ವಿಶೇಷವಾಗಿ ಲಿಂಗಾಯತರಲ್ಲಿ ಆ ಉದ್ಯಮಶೀಲತೆಯ ಮನಸ್ಸನ್ನು ನಾವು ಇನ್ನೂ ಗಟ್ಟಿಗೊಳಿಸಬೇಕಾಗಿದೆ. ಹಾಗಂತ ಇವಾಗೇನು ನಮ್ಮಲ್ಲಿ ಯಾರೂ ಲಿಂಗಾಯತರು ಉದ್ಯಮಿಗಳಲ್ಲ ಅಂತೇನಿಲ್ಲ, ಬಹಳಷ್ಟು ಸಾಧಕರಿದ್ದಾರೆ, ಬಹಳಷ್ಟು ಉದ್ಯಮಿಗಳು ದೊಡ್ಡ ದೊಡ್ಡ ಸಾಧನೆಯನ್ನು ನಮ್ಮ ಭಾಗದಲ್ಲಿ ಮಾಡಿದ್ದಾರೆ, ನಮ್ಮ ದೇಶದಲ್ಲಿ ಮಾಡಿದ್ದಾರೆ, ಅಂತಾರಾಷ್ಟ್ರೀಯ ಮಟ್ಟಕ್ಕೂ ಹೋಗಿ ಉದ್ಯಮವನ್ನು ವಿಸ್ತರಣೆ ಮಾಡಿದ್ದಾರೆ. ಆ ನಿಟ್ಟಿನಲ್ಲಿ ನಾವು ಕೂಡ ನಮ್ಮ ಉತ್ತರ ಕರ್ನಾಟಕದಲ್ಲಿ ಅಥವಾ ಕಲ್ಯಾಣ ಕರ್ನಾಟಕದಲ್ಲಿ ಒಂದು ವಚನ ಸಮೂಹ ಸಂಸ್ಥೆಯನ್ನು ಪ್ರಾರಂಭ ಮಾಡಿ, ಅಲ್ಲಿ ವಚನ ಸಮೂಹ ಸಂಸ್ಥೆ ಪ್ರಾರಂಭದಲ್ಲಿ ಯಾವುದೇ ದೊಡ್ಡ ಮಟ್ಟದ ಹೂಡಿಕೆಯಿಂದ ಪ್ರಾರಂಭ ಆಗಲಿಲ್ಲ. ಎಲ್ಲ ಶರಣ ಬಂಧುಗಳನ್ನು ಕ್ರೋಢೀಕರಣ ಮಾಡಿಕೊಂಡು ಒಂದು ಉದ್ಯಮವನ್ನು ಪ್ರಾರಂಭ ಮಾಡಿ ಬರ್ಬರ್ತಾ ಬೇರೆ ಬೇರೆ ಉದ್ಯಮಗಳಲ್ಲಿ ನಾವು ಕಾಲಿಟ್ಟು ಇವಾಗ ಒಂದು ಸಮೂಹ ಸಂಸ್ಥೆಯನ್ನಾಗಿ ನಾವು ಮುನ್ನಡೆಸ್ತಾ ಹೋಗ್ತಾ ಇದ್ದೇವೆ. ಸುಮಾರು ಮೂರರಿಂದ ಮೂರುವರೆ ಸಾವಿರ ಕುಟುಂಬಗಳಿಗೆ ಒಂದು ಒಳ್ಳೆಯ ಆಶ್ರಯವಾಗಿ ನಮ್ಮ ಸಂಸ್ಥೆ ಬೆಳೆದು ನಿಂತಿದೆ. ಅಂಥ ಒಂದು ಸಾಧನೆಯನ್ನು ನಾವೆಲ್ಲರೂ ಮಾಡ್ಬೋದು ಅನ್ನುವಂಥ ಲೆಕ್ಕದಲ್ಲಿ ಅದನ್ನು ಹೇಳ್ತಾ ಇದ್ದೀನಿ. ಅದಕ್ಕಾಗಿ ನಮ್ಮ ಕಲ್ಯಾಣ ನಾಡಿನಲ್ಲಿ ನಾವು ವಚನ ಸಮೂಹ ಸಂಸ್ಥೆಯನ್ನು ಪ್ರಾರಂಭ ಮಾಡಿ ಟ್ರೇಡಿಂಗ್ ಜೊತೆಯಲ್ಲಿ ಸೌಹಾರ್ದ ಸಂಘಗಳನ್ನು ಪ್ರಾರಂಭ ಮಾಡೋದಲ್ಲದೆ ರಿಯಲ್ ಎಸ್ಟೇಟ್ ಕ್ಷೇತ್ರದಲ್ಲಿ ಒಳ್ಳೆಯ ಸಾಧನೆ ಮಾಡ್ತಾ ಮುಂದೆ ಇವಾಗ ಹೋಟೆಲ್ ಉದ್ಯಮಗಳಲ್ಲಿ ಹಾಗೂ ರೆಸಾರ್ಟು, ಶಿಕ್ಷಣ ಕ್ಷೇತ್ರದಲ್ಲಿ ಕೂಡ ಒಂದು ಒಳ್ಳೆಯ ಉದ್ಯಮವನ್ನು ಪ್ರಾರಂಭ ಮಾಡಬೇಕು ಅನ್ನುವಂಥ ಉದ್ದೇಶ ಇಟ್ಕೊಂಡು ನಾವು ಕಾರ್ಯಪ್ರವೃತ್ತರಾಗಿ ಮುಂದೆ ಬಸವ ಕಲ್ಯಾಣ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬೆಳೆಯುವಂಥ ಎಲ್ಲ ಅವಕಾಶಗಳಿವೆ. ಯಾಕಂತಂದರೆ ಅಲ್ಲಿ ಜಗತ್ತಿನ ಮೊಟ್ಟ ಮೊದಲ ಪಾರ್ಲಿಮೆಂಟ್ ಹುಟ್ಕೊಂಡಿರ್ತಕ್ಕಂಥ ಸ್ಥಳ ಅದು. ಇವಾಗ ಸರ್ಕಾರದ ವತಿಯಿಂದ ಏಳ್ನೂರ ಐವತ್ತು ಕೋಟಿಯ ಅನುಭವ ಮಂಟಪ ನಿರ್ಮಾಣ ಆಗ್ತಾ ಇದೆ. ಮೊದಲ ಪ್ರಜಾಪ್ರಭುತ್ವ ವ್ಯವಸ್ಥೆ ಹೇಗಿತ್ತು, ಅಲ್ಲಿ ಎಲ್ಲ ರೀತಿಯ ಸಮಾನತೆ ಇತ್ತು. ಅದನ್ನೆಲ್ಲ ಅಧ್ಯಯನ ಮಾಡೋದಕ್ಕಾಗಿ ದೇಶ ವಿದೇಶಗಳಿಂದ ಪ್ರವಾಸಿಗರು ಅಲ್ಲಿ ಬರ್ಬೋದು ಅನ್ನುವಂಥ ಉದ್ದೇಶಕ್ಕಾಗಿ ನಾವು ಅಲ್ಲಿ ಶರಣ ಸಂಸ್ಕೃತಿಯ ಪ್ರತಿಬಿಂಬವಾಗಿರ್ತಕ್ಕಂಥ ಒಂದು ನಗರವನ್ನು ನಿರ್ಮಾಣ ಮಾಡಬೇಕು. ಅಲ್ಲಿ ಬಂದಿರತಕ್ಕಂಥ ಜನರಿಗೆ ಈ ಶರಣ ಸಂಸ್ಕೃತಿಯ ಛಾಪು ಮೂಡಿಸುವಂಗೆ ಎಲ್ಲಾರ ಏನಾರ ವಸತಿ ಸಮುಚ್ಚಯ ಅಥವಾ ಉದ್ಯಮಗಳು ಸಿಗ್ತವೆ ಅಂತ ಕೇಳಿದಾಗ ಅವರು ಅನುಭವ ಮೆಗಾಸಿಟಿಗೆ ಬರಬೇಕು ಅನ್ನುವಂಥ ಉದ್ದೇಶದೊಂದಿಗೆ ನೂರು ಎಕರೆಯಲ್ಲಿ ಒಂದು ಅನುಭವ ನಗರವನ್ನು ನಿರ್ಮಾಣ ಮಾಡ್ತಾ ಇದ್ದೀವಿ. ಆ ಅನುಭವ ನಗರದ ಯೋಜನೆಯನ್ನು ನೋಡಿ ಸುವರ್ಣ ಟಿ ವಿಯವರು ಕರ್ನಾಟಕದ ಅತ್ಯುತ್ತಮ ಯೋಜನೆ ಅಂತಕ್ಕಂಥ ಒಂದು ಪ್ರಶಸ್ತಿಯನ್ನು ಕೂಡ ಕೊಟ್ಟರು. ಅದಕ್ಕಾಗಿ ನಾವು ಅಲ್ಲಿ ಏನು ಯಾವ ರೀತಿ ಪ್ರಶಸ್ತಿ ಯಾಕೆ ಕೊಟ್ಟರು ಅಂತಂತಂದರೆ, ಅಲ್ಲಿ ಮೊಟ್ಟ ಮೊದಲನೇದಾಗಿ ನಾವು ಹಾಕ್ಕೊಂಡಿರ್ತಕ್ಕಂಥದ್ದು ಏನಂತಂದರೆ ಅಂತಾರಾಷ್ಟ್ರೀಯ ಮಟ್ಟದ ಕನ್ನಡ ಮಾಧ್ಯಮ ಶಾಲೆಯನ್ನು ನಾವು ಅಲ್ಲಿ ವಸತಿ ಶಾಲೆಯನ್ನು ಪ್ರಾರಂಭ ಮಾಡಬೇಕು ಅನ್ನುವಂಥ ಒಂದು ಯೋಜನೆಯನ್ನು ಹಾಕ್ಕೊಂಡಿದ್ದೀವಿ. ಇವತ್ತು ನಾವೆಲ್ಲ ನೋಡ್ಬೋದು, ಆಂಗ್ಲ ಮಾಧ್ಯಮದ ಹುಚ್ಚು ನಮ್ಮೆಲ್ರಿಗೂ ಭಾಳ ಹಿಡಿದಿದೆ. ಎಲ್ಲರೂ ಇಂಗ್ಲೀಷ್ ಮೀಡಿಯಮ್ನಲ್ಲೇ ಓದಬೇಕು ಮತ್ತು ನಂಬರ ಇದನ್ನು ನಾವು ಮಾಡಬೇಕು, ಗ್ರೇಡೇ ಬರಬೇಕು, ಫಸ್ಟ್ ಗ್ರೇಡ್ ಬರಬೇಕು, ನೈಂಟಿ ಪ್ಲಸ್ ಮಾರ್ಕ್ಸ್ಗಳನ್ನು ತರಬೇಕು ಅನ್ನುವಂಥ ಮನೋಭಾವ ನಮ್ಮೆಲ್ಲರಲ್ಲಿದೆ. ನಾನು ಈ ಸಂದರ್ಭದಲ್ಲಿ ನಮ್ಮ ಹಿರಿಯರಿಗೆ, ನಮ್ಮ ತಂದೆ ತಾಯಿಯಂದಿರಿಗೆ ಬಹಳ ಒಂದು ಅಭಿನಂದನೆಯನ್ನು ಸಲ್ಲಿಸ್ಬೇಕು. ಯಾಕಂತಂದರೆ ನನ್ನನ್ನವರು ಬಹಳ ದೊಡ್ಡ ಪ್ರಮಾಣದಲ್ಲಿ ಓದಿಸಿಲ್ಲ. ಬರೀ ನನ್ನ ಅಧ್ಯಯನ P U C P U ಸಿನೇ ಮಾಡಿದ್ರಲ್ಲಪ್ಪ, ಇಷ್ಟೇ ಓದಿಸ್ದ್ರಲ್ಲ ಅಂಥೇಳಿ ಆ ಒಂದು ಹಿನ್ ಹಿಂದಿನ ದಿನಗಳಲ್ಲಿ ಒಂದು ಒಂಥರ ಮುಜುಗರ ಆಯ್ತಿತ್ತು ಅಥವಾ ಸಿಟ್ಟು ಬರ್ತಿತ್ತು. ನಮ್ಮ ತಂದೆ ತಾಯಿಗಳು ನಮ್ಮನ್ನು ಯಾಕೆ ಡಾಕ್ಟರ್ ಮಾಡಲಿಲ್ಲ ಅಥವಾ ನಮ್ಮನ್ನು ಯಾಕೆ ದೊಡ್ಡ ಇಂಜಿನಿಯರ್ ಮಾಡಲಿಲ್ಲ, ಇಷ್ಟು ಕಮ್ಮಿ ಓದಿಸ್ದ್ರಲ್ಲಪ್ಪ ಅನ್ನುವಂಥ ಒಂದು ಕೊರಗಿತ್ತು. ಆದರೆ ಬರ್ಬರ್ತಾ ನಮಗೆ ಆಮೇಲೆ ಇವಾಗ ಯಾವ ರೀತಿಯಾಗಿ ಸಮಾಧಾನ ಆಗಿದೆ ಅಂತಂದರೆ, ನಮ್ಮ ತಂದೆ ತಾಯಿಯವರು ಭಾಳ ದೊಡ್ಡ ಪ್ರಮಾಣದ ವಿದ್ಯಾಭ್ಯಾಸ ಕೊಟ್ಟಿಲ್ಲ ಅಂದರೂ ಕೂಡ ಶರಣ ಸಂಸ್ಕೃತಿ ಅಂತಕ್ಕಂಥ ಭಾಳ ದೊಡ್ಡ ವಿದ್ಯಾಭ್ಯಾಸ ಕೊಟ್ಟಿರೋದು ಭಾಳ ದೊಡ್ಡ ಪ್ರಮಾಣದ ಸಾಧನೆಗೆ ಬಹಳ ಅನುಕೂಲ ಆಯಿತು. ಆ ಒಂದು ಶರಣ ಸಂಸ್ಕೃತಿಯ ಹಿನ್ನೆಲೆಯಲ್ಲಿಯೇ ನಮ್ಮ ಸಂಸ್ಥೆಯನ್ನು ಪ್ರಾರಂಭಿಸಿ ಈ ಇಷ್ಟು ದೊಡ್ಡ ಪ್ರಮಾಣದ ಸಾಧನೆ ಮಾಡುವಲ್ಲಿ ಸಹಕಾರಿಯಾಗ್ತು. ಅದಕ್ಕಾಗಿ ನಾನೊಬ್ಬ ಕನ್ನಡ ಮಾಧ್ಯಮದ ಶಾಲೆಯಲ್ಲಿ ಓದಿರ್ತಕ್ಕಂಥ ವ್ಯಕ್ತಿ ಇಷ್ಟು ದೊಡ್ಡ ಪ್ರಮಾಣದ ಸಾಧನೆ ಮಾಡೋದಕ್ಕೆ ಸಾಧ್ಯ ಆಗಿದೆ ಅನ್ನೋದಕ್ಕಾಗಿ ಮುಂದಿನ ಜನಾಂಗದವರಿಗೆ ಕನ್ನಡ ಮಾಧ್ಯಮದಲ್ಲಿಯೇ ಅವರಿಗೆ ಶಿಕ್ಷಣ ಕೊಟ್ಟು ಅವರು ಕೂಡ ಉದ್ಯಮಶೀಲತೆಯ ಮನಸ್ಥಿತಿಯನ್ನು ಹೊಂದಿ ಹೊರಗಡೆ ಬಂದು ಯಾವುದೇ ನೌಕರಿಗಾಗಿ ಕೈ ಚಾಚಲಾರ್ದೇ ತಮ್ಮ ಸ್ವಂತ ಉದ್ಯಮಗಳನ್ನು ಪ್ರಾರಂಭ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಆ ಶಾಲೆಯನ್ನು ನಾವು ಪ್ರಾರಂಭ ಮಾಡ್ತಾ ಇದ್ದೇವೆ. ಅಲ್ಲಿ ಅದರ ಜೊತೆ ಏಳ್ನೂರ ಎಪ್ಪತ್ತು ಅಮರಗಣಗಳ ಸಂಕೇತವಾಗಿ ಒಂದು ಅಮರಗಣ ಮಂಟಪವನ್ನು ನಾವು ನಿರ್ಮಾಣ ಮಾಡ್ತಾ ಇದ್ದೀವಿ. ಅಲ್ಲಿ ಒಂದು ಅಲ್ಲಂಪ್ರಭುವಿನ ಸ್ಪೀಕರ್ ಚೇರ್ ಜೊತೆ ಏಳ್ನೂರ ಎಪ್ಪತ್ತು ಚೇರ್ಗಳನ್ನು ಹಾಕಿ ಅಲ್ಲಿ ನಿರಂತರವಾಗಿ ನಮ್ಮ ಶರಣ ಸಂಸ್ಕೃತಿಗೆ ಸಂಬಂಧಪಟ್ಟಿರ್ತಕ್ಕಂಥ ತರಬೇತಿಗಳನ್ನು ನಾವು ನಡೆಸಬೇಕು. ಬರೀ ಲಿಂಗಾಯತರೇ ಅಲ್ಲಿ ಬರ್ಬೇಕಂತಲ್ಲ, ಮನುಷ್ಯತ್ವ ಹೊಂದಿರತಕ್ಕಂಥ ಎಲ್ಲರೂ ಅಲ್ಲಿ ಬಂದು ಈ ಒಂದು ನಮ್ಮ ಲಿಂಗಾಯತ ಸಂಸ್ಕೃತಿಯ ಬಗ್ಗೆ ಅಧ್ಯಯನ ಮಾಡಿ, ಚರ್ಚೆ ಮಾಡಿ, ಅದಕ್ಕೆ ಸುದೀರ್ಘವಾಗಿರ್ತಕ್ಕಂಥ ಚರ್ಚೆ ಮಾಡಿ ಅದಕ್ಕೊಂದು ಅಂತಿಮವಾಗಿರ್ತಕ್ಕಂಥ ವೈಜ್ಞಾನಿಕ ಸತ್ಯವನ್ನು ಅರ್ಥಕೊಂಡು ಅವರು ಕೂಡ ಲಿಂಗಾಯತ ಧರ್ಮ ಸ್ವೀಕಾರ ಮಾಡಿ ಮುಂದಿನ ದಿನಗಳಲ್ಲಿ ಇಷ್ಟಲಿಂಗದ ಮಹತ್ವವನ್ನು ಕೂಡ ಅವರು ತಿಳ್ಕೊಂಡು ಅದನ್ನು ದೀಕ್ಷೆ ತಗೊಂಡು ಅವ್ರ ಜೀವನದಲ್ಲಿ ಈ ಒಂದು ಲಿಂಗಾಯತ ಧರ್ಮವನ್ನು ಆಚರಣೆಗೆ ತರುವಂಥ ನಿಟ್ಟಿನಲ್ಲಿ ಅಲ್ಲೊಂದು ವ್ಯವಸ್ಥೆಯನ್ನು ನಾವು ಆರಂಭ ಮಾಡ್ತಾ ಇದ್ದೇವೆ. ಅದರ ಜೊತೆಗೆ ಅಲ್ಲಿ ಇಡೀ ನೂರು ಎಕರೆ ಪ್ರದೇಶದಲ್ಲಿ ಎಲ್ಲೂ ನಾವು ನಾನ್ ವೆಜ್ಜು ಸಿಗೋದಿಲ್ಲ ಅಥವಾ ಸ್ಮೋಕಿಂಗ್ ಇರೋದಿಲ್ಲ ಅಥವಾ ಡ್ರಿಂಕಿಂಗ್ ಇರೋದಿಲ್ಲ ಅನ್ನುವಂಥ ಒಂದು ವ್ಯವಸ್ಥೆಯನ್ನು ನಾವು ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಯೋಜನೆ ರೂಪಿಸಿದಾಗ ಭಾಳ ಜನ ಅಂದರು, ಇವತ್ತಿನ ದಿನಮಾನಗಳಲ್ಲಿ ಕನ್ನಡ ಮಾಧ್ಯಮ ಶಾಲೆ ಅಥವಾ ನಾನ್ ವೆಜ್ ಬೇಡ, ಡ್ರಿಂಕ್ ಬೇಡ, ಸ್ಮೋಕಿಂಗ್ ಬೇಡ ಅನ್ನುವಂಥ ಒಂದು ವ್ಯವಸ್ಥೆಯಿಂದ ನೀವು ಬಂದರೆ ನಿಮಗೆ ಖಂಡಿತ ಸೋಲಾಗುತ್ತೆ, ಅಲ್ಲಿ ಯಾವುದೇ ರೀತಿಯ ಯಶಸ್ಸು ಸಿಗಲ್ಲ. ಯಾಕಂದರೆ ನಮ್ಮವರೇ ಜಾಸ್ತಿ ಆ ಒಂದು ವ್ಯವಸ್ಥೆಯಲ್ಲಿ ಹೊಂದ್ಕೊಂಡಿದ್ದಾರೆ, ಅದಕ್ಕೆ ಆಗಲ್ಲ ಅಂತಂದರೂ ಕೂಡ ನಾನು ಛಲ ಬಿಡಲಾರ್ದೇ ಅಂಥ ಒಂದು ವ್ಯವಸ್ಥೆನೇ ಮಾಡ್ತೀನಿ ಅಂಥೇಳಿ ನಾಡಿನ ಎಲ್ಲ ಕಡೆ ಸುತ್ತಿದಾಗ ಎಲ್ಲ ಪರಮ ಪೂಜ್ಯರ ಹಾಗೂ ಎಲ್ಲ ಅನುಭಾವಿಗಳ ಸಹಕಾರದಿಂದ ಬಹಳ ಒಳ್ಳೆ ರೀತಿಯ ಸ್ಪಂದನೆ ಸಿಕ್ಕಿ ಅಲ್ಲಿ ನಾವು ಮಾಡಿರ್ತಕ್ಕಂಥ ಕೆಲಸಕ್ಕೆ ಬಹಳ ಉತ್ತಮವಾದಂಥ ಸ್ಪಂದನೆ ಸಿಗೋದರ ಜೊತೆಗೆ ಸುಮಾರು ನಾವು ಒಂದು ಸಾವಿರ ನಿವೇಶನಗಳನ್ನು ಮಾಡಿದಲ್ಲಿ ನಾವು ಕಾ ಇನ್ನೂ ಕಾ ಅಭಿವೃದ್ಧಿ ಕಾರ್ಯ ಪ್ರಾರಂಭ ಮಾಡದೇ ಇದ್ದರೂ ಕೂಡ ಐದು ನೂರು ನಿವೇಶನಗಳನ್ನು ನಾವು ಬುಕ್ ಮಾಡಿರೋದು ಬಹಳ ಒಂದು ಸಾಧನೆ, ಒಂದು ಹೆಮ್ಮೆಯ ಸಂಗತಿ ಅಂತ ನಾವು ಹೇಳ್ಬೋದು. ಅದಕ್ಕೆ ಒಳ್ಳೆಯದನ್ನು ನಾವು ಮಾಡೋದಕ್ಕೆ ಹೋದರೆ ಇಡೀ ಪ್ರಕೃತಿನೇ ನಮಗೆ ಸಾಥ್ ಕೊಡುತ್ತೆ ಅನ್ನುವಂಥ ಒಂದು ಮಾತಿದೆ. ಆ ನಿಟ್ಟಿನಲ್ಲಿ ಬಹಳಷ್ಟು ಜನ ಪೂಜ್ಯರು ಆಮೇಲೆ ಎಲ್ಲ ಅನುಭಾವಿಗಳು ನಮ್ಮ ಸಂಸ್ಥೆಗೆ ಬೆನ್ನೆಲುಬಾಗಿ ನಿಂತಾರೆ. ನಮ್ಮ ಸಂಸ್ಥೆ ಇನ್ನೊಂದು ಅಂಗಸಂಸ್ಥೆನೇ Vachana T V. Vachana T ವಿಯ ಒಂದು ಕಲ್ಪನೆ ಇತ್ತು ನನಗೆ. ನಮ್ಮ ಲಿಂಗಾಯತರಲ್ಲಿ ಸಾಧನೆ ಮಾಡಿರ್ತಕ್ಕಂಥ ಸಾಧಕರ ಒಂದು ಪರಿಚಯವನ್ನು ನಾಡಿಗೆ ತಿಳಿಸ್ಬೇಕು ಅನ್ನುವಂಥ ಒಂದು ವಿಚಾರ ಇಟ್ಕೊಂಡು ಆ ಒಂದು ಕಾರ್ಯವನ್ನು ಮಾಡಬೇಕು ಅನ್ನುವಷ್ಟರಲ್ಲಿ ನಮಗೆ ಸುದೈವ ಸಿದ್ದು ಆ್ಯಪಲ್ ಪವಿ ಸರ್ ಅವರು ಬಂದು ನಮ್ಮ ಜೊತೆ ಸೇರಿಕೊಂಡು ಸಂಪೂರ್ಣವಾದ ಜವಾಬ್ದಾರಿಯನ್ನು ನನಗೆ ಕೊಟ್ಬಿಡ್ರಿ, ಅದನ್ನು ನಾನೇ ಭಾಳ ಚೆನ್ನಾಗಿ ಮಾಡ್ಕೊಂಡು ಹೋಗ್ತೇನೆ ಅಂಥೇಳಿ ಇವಾಗ ಭಾಳ ಚೆನ್ನಾಗಿ ಕಳೆದ ಏಳೆಂಟು ತಿಂಗಳಲ್ಲೇ ಒಂದು ಒಳ್ಳೆಯ ಉತ್ತಮವಾಗಿರ್ತಕ್ಕಂಥ ಸ್ಪಂದನೆ ಆ ಒಂದು ವಚನ ಟಿ ವಿಗೆ ಸಿಕ್ಕಿದೆ. ಹೀಗಾಗಿ ನಾವೆಲ್ಲ ಮನಸ್ಸು ಮಾಡಿ, ಒಂಚೂರು ಮನಸ್ಸು ಮಾಡಿ ನಮ್ಮ ಮಕ್ಕಳನ್ನು ಆ ಒಂದು ದಾಸ್ಯದ ಸಂಕೇತ, ನೌಕರಿ ಅಂದ್ರೆ ಏನ್ರಿ, ಒಂದು ದಾಸ್ಯದ ಸಂಕೇತಕ್ಕೆ ತಳ್ಳಾರ್ದೇ ನಾವೆಲ್ಲರೂ ಒಂದಿಷ್ಟು ಮನಸ್ಸು ಮಾಡಿ ನಾವಲ್ಲಿ ಒಂದು ತರಬೇತಿ ಕೇಂದ್ರವನ್ನು ಕೂಡ ನಾವು ಮಾಡ್ತಾ ಇದ್ದೀವಿ. ಏನಂತಂದರೆ ಕೌಶಲ್ಯಾಭಿವೃದ್ಧಿ ತರಬೇತಿ ಕೇಂದ್ರ. ಅಲ್ಲಿ ನಮ್ಮ ಯುವಕರಿಗಾಗಿಯೇ ಯಾವೆಲ್ಲ ಉದ್ಯಮಗಳಲ್ಲಿ ಎಂತಹ ಒಂದು ಒಳ್ಳೆಯ ಅವಕಾಶವಿದೆ ಅನ್ನುವಂಥ ನಿಟ್ಟಿನಲ್ಲಿ ಅವ್ರಿಗೆ ತರಬೇತಿ ನೀಡಿ ಅವರಿಗೆ ಉದ್ಯಮವನ್ನೇ ಹಚ್ಕೊಡ್ಬೇಕು ಅನ್ನುವಂಥ ಒಂದು ವಿಶಿಷ್ಟವಾಗಿರ್ತಕ್ಕಂಥ ಯೋಜನೆಯನ್ನು ಕೂಡ ನಾವು ಅನುಭವ ಮೆಗಾಸಿಟಿಯಲ್ಲಿ ಸೇರಿಸಿದ್ದೇವೆ. ಅದರ ಜೊತೆ ಅಲ್ಲಿ ಹಿರಿಯ ನಾಗರಿಕರಿಗಾಗಿ ಒಂದು ನೆಮ್ಮದಿಯ ತಾಣ ಮಾಡಬೇಕು ಅಂಥೇಳಿ ಒಂದು ಸೀನಿಯರ್ ಸಿಟಿಸನ್ ಬಡಾವಣೆಯನ್ನು ನಾವು ನಿರ್ಮಿಸ್ತಾ ಇದ್ದೇವೆ. ಅವರೆಲ್ಲರೂ ತಮ್ಮ ಒಂದು ನಿವೃತ್ತಿಯ ಜೀವನವನ್ನು ಕಲ್ಯಾಣ ನಾಡಿನಲ್ಲಿಯೇ ಕಳಿಬೇಕು, ಅಲ್ಲಿ ಅವರಿಗೆ ಒಂದು ಒಳ್ಳೆಯ ಒಂದು ವ್ಯವಸ್ಥೆಯನ್ನು ಕೊಡಬೇಕು, ಶರಣ ಸಂಸ್ಕೃತಿಯ ಎಲ್ಲ ಪರಿಚಯವನ್ನು ಅವ್ರಿಗೆ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಕೂಡ ಆ ಒಂದು ಮೆಗಾ ಸಿಟಿಯಲ್ಲಿ ನಾವು ಒಂದು ವಿಶಿಷ್ಟವಾಗಿರ್ತಕ್ಕಂಥ ಕಲ್ಪನೆಯನ್ನು ನಾವು ಮಾಡಿದ್ದೇವೆ. ನಾವು ಬೇರೆ ಬೇರೆ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಾಯಿದ್ರು ರಿಯಲ್ ಎಸ್ಟೇಟ್ ಕ್ಷೇತ್ರದಲ್ಲಿ ನಮಗೆ ಯಾವುದೇ ರೀತಿಯ ಒಂದು ಮಾಹಿತಿ ಅಥವಾ ಅನುಭವ ಇರಲಿಲ್ಲ. ಆದರೂ ಕೂಡ ಬೀದರ್ನಲ್ಲಿ ನಾವೆಲ್ಲ ಸ್ನೇಹಿತರು ಸೇರಿಕೊಂಡು ಒಂದು ಅನುಭವ ನಗರ ನಿರ್ಮಾಣ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಎಪ್ಪತ್ತು ಜನ ಆತ್ಮೀಯ ಸ್ನೇಹಿತರು ಕೂಡಿಕೊಂಡು ಒಂದು ನಾಲ್ಕು ಎಕರೆಯಲ್ಲಿ ಬಡಾವಣೆ ನಿರ್ಮಿಸಿಕೊಂಡು ಇವಾಗ ಸುಮಾರು ಎಂಟತ್ತು ಜನ ಮನೆಗಳನ್ನು ಅಲ್ಲಿ ಕಟ್ಟಿ ನಮ್ಮ ಮಕ್ಕಳಿಗೆ ಒಳ್ಳೆಯ ಸಂಸ್ಕಾರದ ವಾತಾವರಣ ಸಿಗಬೇಕು. ವಾತಾವರಣ ಕೆಟ್ಟೋಗಿದೆ ಅಂತ ನಾವು ಹೇಳ್ತೇವೆ, ಆದರೆ ಆ ನಮ್ಮ ಸುತ್ತಮುತ್ತಲಿನ ವಾತಾವರಣದಿಂದ ನಾವು ಒಂದು ಒಳ್ಳೆಯದನ್ನು ಕಲಿಬೇಕು ಅನ್ನುವಂಥ ವಾತಾವರಣ ಸಿಗ್ತಾ ಇಲ್ಲ ಅನ್ನೋದಕ್ಕಾಗಿ ಫಾರ್ ಎಕ್ಸಾಂಪಲ್ ಇವಾಗ ಬರ್ತ್ಡೇ ಆಚರಣೆಗಳನ್ನೆಲ್ಲ ನಾವೆಲ್ಲ ಮಾಡ್ತಾ ಇರ್ತೀವಿ. ನಾವು ಮಾಡೋದಿಲ್ಲ ಅಂತಂದ್ರೆ ನಮ್ಮ ಪಕ್ಕದ ಮನೆಯವರು ಮಾಡ್ತಾರೆ ಭಾಳ ಅದ್ಧೂರಿಯಾಗಿ. ಮೊನ್ನೆ ಹೋಗಿದ್ದೆ ನಾನು ನಮ್ಮ ಸ್ನೇಹಿತರ ಮಗುವಿನ ಮೊದಲನೇ ವರ್ಷದ ಹುಟ್ಟುಹಬ್ಬಕ್ಕೆ ಹೋದ ಕರೆದಾಗ ಸಿಕ್ಕಾಪಟ್ಟೆ ಪಟಾಕಿಗಳು ಹಚ್ಚೋದು. ಮಗುವಿನ ಬರ್ತಡೇ, ಮಗುವಿಗೆ ಏನೂ ಗೊತ್ತಾಗಲ್ಲ, ಪಟಾಕಿಗಳು ಹಚ್ಚೋದು, ಆಡಂಬರದ ಒಂದು ಇದು ಸೆಟ್ ವೇದಿಕೆ, ಅದ್ರ ಜೊತೆ ಊಟಕ್ಕೆ ಏನೇನು ಮಾಡ್ಯಾರ ಅಂತಂದ್ರೆ ಎಲ್ಲ ಸ್ನ್ಯಾಕ್ಸ್ಗಳು, ದೋಸೆ, ಪಾನಿಪುರಿ, ಗೋಬಿ ಮಂಚೂರಿ, ಅನ್ನ, ಸಾರು, ಜಿಲೇಬಿ ಎಲ್ಲವುಗಳನ್ನು ಮಾಡಿ ಒಂದು ಮಗುವಿನ ಬರ್ತಡೇಯನ್ನು ಆಚರಣೆ ಮಾಡುವಂಥ ಒಂದು ದಿನಮಾನಗಳಲ್ಲಿ ನಾವಿದ್ದೇವೆ. ಆವಾಗ ಆ ಮಗುವಿಗೆ ಏನೂ ಗೊತ್ತೇ ಆಗಲ್ಲ, ಒಂದು ವರ್ಷದ ಮಗುವಿಗೆ. ಅದು ಅದನ್ನೇ ನೋಡಿ ನಮ್ಮ ನಮ್ಮ ಮಕ್ಕಳೆಲ್ಲ ಏನು ಬಯಸ್ತಾರೆ, ನಂದು ಬರ್ತಡೇನ ಅದೇ ರೀತಿ ಅದ್ಧೂರಿಯಾಗಿ ಆಚರಣೆ ಮಾಡಿರಿ, ಯಾಕೆ ಮಾಡಲ್ಲ ಅನ್ನುವಾಗ ಆ ವ್ಯಕ್ತಿಗೆ ಆ ಸಾಮರ್ಥ್ಯ ಇದನ್ನೆಲ್ಲೂ ಗೊತ್ತಿಲ್ಲ, ಆದರೆ ಸಾಲ ಸೋಲ ಮಾಡಿ ಆ ಒಂದು ಕಾರ್ಯ ಮಾಡುವಂಥ ಅನಿವಾರ್ಯತೆ ನಿರ್ಮಾಣ ಆಗ್ತಾ ಇದೆ. ಅದಕ್ಕಾಗಿ ನಮ್ಮದೇ ಒಂದು ಬಡಾವಣೆ ಇದ್ದರೆ, ಇಡೀ ಶರಣ ಸಂಸ್ಕೃತಿಯ ಜನರೇ ನಾವಲ್ಲಿದ್ದರೆ ಆ ಒಂದು ತಾತ್ವಿಕವಾಗಿರ್ತಕ್ಕಂಥ ನೆಲೆಯಲ್ಲಿ ನಮ್ಮ ಬದುಕನ್ನು ಕೊಟ್ಕೊಳ್ಬೋದು ಅನ್ನುವಂಥ ನಿಟ್ಟಿನಲ್ಲಿ ಬೀದರ್ನಲ್ಲಿ ಪ್ರಾಯೋಗಿಕವಾಗಿ ಅದನ್ನು ಪ್ರಾರಂಭ ಮಾಡಿದ್ದು ಇವಾಗ ಇಡೀ ಕಲ್ಯಾಣ ಕರ್ನಾಟಕದ ಎಲ್ಲ ಭಾಗಗಳಲ್ಲಿ, ಎಲ್ಲ ಜಿಲ್ಲಾ ತಾಲೂಕಾ ಕೇಂದ್ರಗಳಲ್ಲಿ ನಮ್ಮ ಅನುಭವ ನಗರದ ಒಂದು ಯೋಜನೆಗಳನ್ನು ನಾವು ಆರಂಭ ಮಾಡಿ ನಮ್ಮೆಲ್ಲ ಶರಣ ಬಂಧುಗಳಿಗೆ ಅಲ್ಲಿ ಒಂದು ಒಳ್ಳೆಯ ಸುಸಂಸ್ಕೃತಿಯ ತಾಣವನ್ನಾಗಿ ನಿರ್ಮಿಸಬೇಕು ಅನ್ನುವಂಥ ಒಂದು ಉದ್ದೇಶದೊಂದಿಗೆ ಇವಾಗ ನಮ್ಮ ವಚನ ಸಮೂಹ ಸಂಸ್ಥೆ ಭಾಳ ದೊಡ್ಡ ಪ್ರಮಾಣದಲ್ಲಿ ಬೆಳೀತಾ ಇದೆ. ಸುಮಾರು ಎರಡೂವರೆ ಸಾವಿರದ ಒಂದು ಯೋಜನೆಯಿಂದ ಪ್ರಾರಂಭವಾಗಿರ್ತಕ್ಕಂಥ ಸಂಸ್ಥೆ ಇವತ್ತು ನಾಲ್ಕುನೂರು ಕೋಟಿಯ ಯೋಜನೆಗಳನ್ನು ನಾವು ಜಾರಿಗೆ ತರ್ತಾ ಇದ್ದೇವೆ. ಆಮೇಲೆ ಇಲ್ಲಿವರೆಗೆ ಸುಮಾರು ನಮ್ಮ ಶರಣ ಬಂಧುಗಳನ್ನು ಆರ್ಥಿಕವಾಗಿ ಕೂಡ ನಾವು ಸದೃಢನ್ನಾಗಿ ಮಾಡಬೇಕು ಅನ್ನುವಂಥ ಉದ್ದೇಶದ ಅದರಲ್ಲ ಅದರ ಹಿನ್ನೆಲೆಯಲ್ಲಿ ಇದ್ದುಕೊಂಡು ಇಲ್ಲಿವರೆಗೆ ಮೂರುನೂರು ಕೋಟಿ ಲಾಭಾಂಶವನ್ನು ನಮ್ಮೆಲ್ಲ ಶರಣ ಬಂಧುಗಳಿಗೆ ಅವರ ಆರ್ಥಿಕ ಜೀವನಕ್ಕೆ ಸಹಕಾರಿ ಆಗಲಿ, ಆರ್ಥಿಕ ಸದೃಢತೆ ಸಿಗಲಿ ಅನ್ನುವಂಥ ನಿಟ್ಟಿನಲ್ಲಿ ನಾವು ಕಾರ್ಯಪ್ರವೃತ್ತರಾಗಿದ್ದೇವೆ. ಈ ನಿಟ್ಟಿನಲ್ಲಿ ನಾವೆಲ್ಲ ಪಾಲಕರು, ನಾವೆಲ್ಲ ಹಿರಿಯರು ಈ ಉದ್ಯಮಶೀಲತೆ ಅನ್ನುವಂಥ ಒಂದು ವಿಷಯವನ್ನು ಇಟ್ಕೊಂಡು ಅವರಿಗೆ ಒಂದು ಒಳ್ಳೆಯ ತರಬೇತಿ ಕೊಡೋದ್ರ ಮುಖಾಂತರ ಒಂದು ಸಣ್ಣ ರಿಸ್ಕ್ ತೊಗೋಬೇಕಾಗುತ್ತೆ ಸರ್ ನಾವು ಜೀವನದಲ್ಲಿ. ಅಂದರೆ ಅಸಾಧ್ಯ, ಅದು ಆಗಲ್ಲ ನಮ್ಮ ಕಡೆಯಿಂದ ನಾವು ಅಂತೇವೆ. ಈಗ ಉದ್ಯಮವನ್ನು ಪ್ರಾರಂಭ ಮಾಡಬೇಕಾದ್ರೆ ಒಬ್ಬರೇ ಒಂದು ಹತ್ತು ಲಕ್ಷ ಇಪ್ಪತ್ತು ಲಕ್ಷ ಹಾಕಿ ಉದ್ಯಮ ಪ್ರಾರಂಭ ಮಾಡಬೇಕಾದ್ರೆ ಕಷ್ಟ ಆಗ್ಬೋದು. ಆದರೆ ನಾವೇ ಸಮಾನ ಮನಸ್ಕರು ಒಂದು ಐದು ಜನ ಹತ್ತು ಜನ ಸೇರಿಕೊಂಡು ಆ ಉದ್ಯಮವನ್ನು ಪ್ರಾರಂಭ ಮಾಡಿ ಅದರಲ್ಲಿ ನಮ್ಮ ಮಕ್ಕಳನ್ನು ತೊಡಗಿಸ್ಕೊಂಡು ಇವತ್ತು ನಾವೆಲ್ಲ ಪತ್ರಿಕೆಗಳಲ್ಲಿ ಸಾಧಕರನ್ನು ಓದ್ತೇವ್ರಿ. ಯಾವ ರೀತಿ ನಮ್ಮ ಉತ್ತರ ಕರ್ನಾಟಕದ ಆಹಾರ ಪದ್ಧತಿ, ರೊಟ್ಟಿ, ಹಿಂಡಿ ಅಥವಾ ಅಗಸಿ ಹಿಂಡಿ, ಶೇಂಗಾ ಹಿಂಡಿ, ಆಮೇಲೆ ಶೇಂಗಾ ಹೋಳಿಗೆ, ಇವುಗಳನ್ನೇ ಒಂದು ಇಡೀ ಒಂದು ಬ್ರ್ಯಾಂಡನ್ನು ಕ್ರಿಯೇಟ್ ಮಾಡಿ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಎಕ್ಸ್ಪೋರ್ಟ್ ಮಾಡುವ ಹಂತಕ್ಕೆ ನಮ್ಮ ಮಹಿಳೆಯರು, ಸ್ಪೆಷಲಿ ಮಹಿಳೆಯರು ಮಾಡ್ತಾ ಇದ್ದಾರೆ. ನಮ್ಮ ಬಹಳಷ್ಟು ಕಡೆಗಳಲ್ಲಿ ವಿವಿಧವಾಗಿರ್ತಕ್ಕಂಥ ಒಂದು ಉದ್ಯಮಗಳನ್ನು ಪ್ರಾರಂಭ ಮಾಡಿ ಯಶಸ್ವಿಯಾಗಿ ಮಹಿಳೆಯರು ಕೂಡ ಮುನ್ನುಗ್ತಾ ಇದ್ದಾರೆ. ಗೃಹ ಕೈಗಾರಿಕೆಗಳು ಅಂತ ನಾವು ಹೇಳ್ತಾ ಇದ್ದೀವಲ್ಲ, ಅಂಥ ಎಲ್ಲ ವಿಚಾರಗಳನ್ನು ನಾವು ಕ್ರೋಢೀಕರಣ ಮಾಡಿಕೊಂಡು ಮುಂದಿನ ನಮ್ಮ ಜನಾಂಗಕ್ಕೆ ಶರಣರು ಯಾವ ರೀತಿಯಾಗಿ ಕಾಯಕಕ್ಕೆ ಮಹತ್ವ ಕೊಟ್ಟಿದ್ದಾರೆ ಅದನ್ನು ನಾವು ಅವರಿಗೆ ಮನವರಿಕೆ ಮಾಡಿಕೊಟ್ಟು ಉದ್ಯಮದಲ್ಲಿ ಒಂದು ಒಳ್ಳೆಯ ಬದುಕನ್ನು ನಾವು ಕಟ್ಕೋಬೋದು. ನಾವು ಬದುಕೋದು ಅಷ್ಟೇ ಅಲ್ಲ, ಸುಮಾರು ಜನರಿಗೆ ನಾವು ಉದ್ಯೋಗವನ್ನು ಕೊಡುವ ಹಂತಕ್ಕೆ ನಾವು ಬೆಳೆಯುವಲ್ಲಿ ಭಾಳ ಸಹಕಾರಿಯಾಗುತ್ತದೆ. ಆವಾಗ ಸರ್ಕಾರ ಮೇಲಿನ ಒಂದು ಅವಲಂಬನೆಯನ್ನು ನಾವು ಕಡಿಮೆ ಮಾಡಬಹುದು ಈ ನಿಟ್ಟಿನಲ್ಲಿ. ಅದಕ್ಕೆ ಅಂಥ ಒಂದು ಎಲ್ಲ ವ್ಯವಸ್ಥೆಗಳನ್ನು ನಾವು ನೀವೆಲ್ಲ ಕೂಡಿ ಮಾಡೋಣ. ಪೂಜ್ಯರ ಒಂದು ಶುಭ ಹಾರೈಕೆ, ಅವರ ಒಂದು ಸಹಕಾರ ಈ ನಿಟ್ಟಿನಲ್ಲಿಯೂ ಕೂಡ ಎಲ್ಲ ಕಡೆಗಳಲ್ಲಿ ಇರಲಿ ಅನ್ನುವಂಥ ಮಾತನ್ನು ಹೇಳ್ತಾ, ಒಂದಿಷ್ಟು ಮಾತಿನಲ್ಲಿ ಏನಾದರೂ ಹೆಚ್ಚು ಕಮ್ಮಿ ಮಾತಾಡಿದ್ರೆ ಅಥವಾ ತಪ್ಪು ಮಾತಾಡಿದ್ರೆ ಕ್ಷಮೆ ಕೋರ್ತಾ, ನನ್ನನ್ನು ಕರೆಸಿ ಈ ಒಂದು ಮಾತನಾಡಲು ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಸುರೇಶ್ ಸರ್ ಅವರಿಗೆ, ಸಿದ್ದು ಸರ್ ಅವರಿಗೆ, ಎಲ್ಲ ಶರಣ ಬಂಧುಗಳಿಗೆ ಅನಂತ ಶರಣಾರ್ಥಿಗಳನ್ನು ಸಲ್ಲಿಸ್ತಾ ಶರಣು ಶರಣಾರ್ಥಿ.